A N M R ನ್ಯೂಸ್ಗೆ ಸ್ವಾಗತ. ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸಮಾರಂಭ ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಆಚರಣೆ. ಭಾರತೀಯ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂದ ದಿನವನ್ನು ಭಾರತದಲ್ಲಿ ಗಣರಾಜ್ಯೋತ್ಸವ ದಿನವಾಗಿ ಪ್ರತಿ ವರ್ಷ ಇದರ ಪ್ರಯುಕ್ತ ಈ ದಿನವನ್ನು ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದು ತಹಶೀಲ್ದಾರ್ ಸುದರ್ಶನ್ ಯಾದವ್ರವರು ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ನಗರಸಭೆ ವತಿಯಿಂದ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಭಾರತದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತದಿಂದ ತಹಶೀಲ್ದಾರ್ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸಿದ ಅವರು, ದೇಶಕ್ಕೆ ಸ್ವಾತಂತ್ರ್ಯ ನಂತರ ಪ್ರಜಾಪ್ರಭುತ್ವ ರಾಷ್ಟ್ರ ಸರ್ಕಾರ ಆಗಬೇಕು ಎಂದು ಚಿಂತನೆ ನಡೆಸಿ ಸಂವಿಧಾನವನ್ನು ರಚಿಸಿ ಅಂಗೀಕರಿಸಿದ ಬಗ್ಗೆ ಸವಿವರವಾಗಿ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ police, N C C, scouts and guides ಮತ್ತು ನಗರದ ವಿವಿಧ ಶಾಲೆ ಮತ್ತು ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಪಥಸಂಚಲನ, ಧ್ವಜವಂದನೆ ನಡೆಯಿತು. ವಿವಿಧ ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ವೇದಿಕೆ ಕಾರ್ಯಕ್ರಮದಲ್ಲಿ ನಗರಸಭೆಯ ಹಲವು ಪೌರ ಕಾರ್ಮಿಕರನ್ನು ಮತ್ತಿತರರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ಉಮಾದೇವಿ, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷ ಕುರುಬೂರು ನಂಜುಂಡಗೌಡ ಸೇರಿದಂತೆ ಹಲವಾರು ನಗರಸಭಾ ಸದಸ್ಯರು, ವಿವಿಧ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು, ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇನ್ನು ಸಮಾರಂಭದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್ರವರು ಅಲಂಕೃತ ಜೀಪಿನಲ್ಲಿ ಧ್ವಜವಂದನೆ ಸ್ವೀಕರಿಸಿದರೆ, ಚಿಂತಾಮಣಿ ನಗರದ ಮಾಳಪಲ್ಲಿಯ ನಿವಾಸಿ ಗೌತಮ್ ರೆಡ್ಡಿ ಮತ್ತು ಸ್ನೇಹಿತರ ಅಶ್ವಾರೋಹಣ ತಂಡ ಧ್ವಜವಂದನೆ ಸ್ವೀಕರಿಸಿದ್ದು ವಿಶೇಷವಾಗಿತ್ತು.
Sindhu Gujarat Maratha Dravida Utkal Banga Vindhya Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೆ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾನ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
भारत माता की।
ಮಾತಾ ಕಿ. ಅವರು ಪೆರೇಡ್ ಪರಿವೀಕ್ಷಣೆಗೆ ಅನುಮತಿಯನ್ನ ಕೋರ್ತಾ ಇದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ
रहे हमारा विजयी विश्व तिरंगा प्यारा, सदा शक्ति बरसाने वाला, प्रेम सुधा बरसाने वाला, वीरों को हर्षाने वाला।
ದಯಮಾಡಿ ಶಿಸ್ತುಬದ್ಧವಾಗಿ ಭಾಗವಹಿಸಿರ್ತಕ್ಕಂಥ ದಂಡಾಧಿಕಾರಿಗಳಿಗೆ ಗೌರವವನ್ನ ಸೂಚಿಸಬೇಕಾಗಿ ಕೋರಿದೆ. ಎಲ್ಲ ತಂಡದ ಸೆಲ್ಯೂಟ್ ಮುಖಾಂತರವಾಗಿ ಕುದುರೆ ಸವಾರಿಯಲ್ಲಿ ಒಳ್ಳೆ ಪರೇಡ್ಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವರು ಸಹ ನಮ್ಮ ಪರಿವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ದಂಡಾಧಿಕಾರಿಗಳಿಗೆ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ. ಬರಮಾಡಿಕೊಳ್ಳಬೇಕಾಗಿ ವಿನಂತಿ ಮಾಡ್ತಿದ್ದೇನೆ. ತೆರೆದ ಜೀಪಿನಲ್ಲಿ ಗಣರಾಜ್ಯೋತ್ಸವದ ಪೆರೇಡ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯವರು ಗೌರವ ವಂದನೆಯನ್ನ ಸ್ವೀಕಾರ ಮಾಡಕ್ಕೆ ಅನುಮತಿಯನ್ನು ಪಡ್ಕೊಂಡು ಮೊಟ್ಟ ಮೊದಲನೇದಾಗಿ ಈಗ ಪೊಲೀಸ್ ಇಲಾಖೆ ವತಿಯಿಂದ ಅವರ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮೂರು ವರ್ಷಗಳಿಂದ ಪ್ರಧಾನ ಕಮಾಂಡರ್ ಆಗಿ ತುಂಬಾ ಶಿಸ್ತುಬದ್ಧವಾಗಿ ವ್ಯವಸ್ಥಿತ ರೀತಿಯಲ್ಲಿ ಧ್ವಜ ವಂದನೆಯನ್ನ ನೀಡ್ತಾ ಇರ್ತಕ್ಕಂಥ ತಂಡದ ಪ್ರಧಾನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ತುಂಬಾ ಶಿಸ್ತುಬದ್ಧವಾಗಿ ಶಿಸ್ತಾಗಿ ಧ್ವಜ ಧ್ವಜ ವಂದನೆಯನ್ನು ಸಲ್ಲಿಸಿರ್ತಕ್ಕಂಥ ಈಗ ಗೃಹ ರಕ್ಷಕ ದಳ ಈ ತಂಡದ ನಾಯಕರು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ.
ಮಹಿಳಾ ಕಾಲೇಜ್ ಎನ್ಸಿಸಿ ತಂಡ, ಇದರ ತಂಡದ ನಾಯಕಿ ಗೀತಾ. ಎನ್ಸಿಸಿ ತಂಡ, ಮಹಿಳಾ ಕಾಲೇಜಿನ ಎನ್ಸಿಸಿ ತಂಡ ಧ್ವಜವಂದನೆಯನ್ನ ತುಂಬಾ ಶಿಸ್ತುಬದ್ಧವಾಗಿ ನೆರವೇರಿಸಿಕೊಟ್ಟಿದೆ. ಸರ್ಕಾರಿ ಬಾಲ ಪೂಜೇಂದ್ರ ಅವರು ಧ್ವಜವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಿಂಬದಿಯಲ್ಲಿ ಬರ್ತಾ ಇರ್ತನ್ನ ಅರ್ಪಣೆ ಮಾಡ್ತಾ ಇದ್ದಾರೆ ತುಂಬಾ ಶಿಸ್ತುಬದ್ಧವಾಗಿ. ಈಗ ಹಿಂಬದಿಯಲ್ಲಿ ಬರ್ತಾ ಇರ್ತಕ್ಕಂಥ ಮತ್ತೊಂದು ತಂಡ ಸರ್ಕಾರಿ ಬಾಲಿಕೆಯರ ಪ್ರೌಢಶಾಲೆ. ಆ ಮುಖ್ಯ ಮುಖ್ಯೋಪಾಧ್ಯಾಯರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಹಿಂಬದಿಯಲ್ಲಿ ಬರ್ತಾ ಇರ್ತಕ್ಕಂಥ ಪ್ರಾಥಮಿಕ ಶಾಲೆ ತಂಡದ ನಾಯಕರು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಈಗ ಹಿಂಬದಿಯಲ್ಲಿ ತಂಡದ ನಾಯಕ ಜೀವನ್.
ಮಂಜು, ಆಡಿ ಮಂಜು, ಗೇಟ್ ಬೀಗ ಹಾಕೊಂಡ್ ಆ ಕಡೆ.
ಸರ್, ಒಬ್ಬೊಬ್ರು ಹಾಕಿ ಸರ್.
ಗೇಟ್ ಬೀಗ ಅಲ್ಲಿ ಯಾರೋ ಮಕ್ಕಳು ಹೋಗ್ತಾ ಇದ್ರೆ ಎಲ್ಲ ಈ ಕಡೆ ಬನ್ನಿ.
ಇಲ್ಲಿ ನೋಡಿ ಸರ್, ತಹಸೀಲ್ದಾರ್ ಸರ್.
ಇದೊಂದು ಮನವಿ ದಯವಿಟ್ಟು ದಯವಿಟ್ಟು ತಮ್ಮ ಮಕ್ಕಳನ್ನ ಆ ಕಡೆ ಓಡಾಡೋದನ್ನ ಸ್ವಲ್ಪ.
ಏನು ಗಣರಾಜ್ಯ ಅಂತಕ್ಕಂಥದ್ದು ಇದ್ದಕ್ಕಿದ್ದಂಗೆ ರಚನೆ ಆಗಿರ್ತಕ್ಕಂಥದ್ದಲ್ಲ ಸಂವಿಧಾನ. ಹಲವು ಮಹಾನ್ ತ್ಯಾಗಿಗಳ ಹಲವು ಸಮಯದ ಫಲ ಅಂತಕ್ಕಂಥದ್ದನ್ನ ಹೇಳಿಕೆ ಬಯಸ್ತೀನಿ. ನೋಡಿ, ಸಂವಿಧಾನ ರಚನೆ ಆಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತ ಆರು ಡಿಸೆಂಬರ್ ಒಂದನೇ ಒಂದನೇ ತಾರೀಕು ಒಂಬತ್ತನೇ ತಾರೀಕು ಸಂವಿಧಾನ ರಚನೆ ಮಾಡ್ತಕ್ಕಂಥ ಕಾರ್ಯ ಹನ್ನೊಂದು ಗಂಟೆಗೆ ಆರಂಭ ಆಯಿತು. ಕೊನೆಗೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ನಿರಂತರವಾಗಿ ಸಂವಿಧಾನವನ್ನು ರಚನೆಯನ್ನ ಮಾಡಲಿಕ್ಕೆ ತಮ್ಮನ್ನ ತೊಡಗಿಸ್ಕೊಳ್ತಾರೆ ಮಹಾನ್ ಮೇಧಾವಿಗಳು. ಆ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತನೇ ತಾರೀಕು ಇಪ್ಪತ್ತಾರನೇ ತಾರೀಕಿನಂದು ಸಂವಿಧಾನವನ್ನ ಅಂಗೀಕಾರ ಮಾಡಲಾಯಿತು. ಆದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಂದು ಸಂವಿಧಾನವನ್ನ ಭಾರತ ಅಳವಡಿಸ್ಕೊಳ್ತದೆ, ಜಾರಿಗೆ ತರ್ತದೆ. ಆ ದಿನದ ನೆನಪಿಗಾಗಿ ನಾವು ಇಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು ತಮ್ಗೆಲ್ಲರಿಗೂ ಸಹ ತಿಳಿದಿರ್ತಕ್ಕಂಥ ವಿಚಾರ.
ಸಂವಿಧಾನ ಅಂದ್ರೆ ಪ್ರಜೆಗಳಿಂದ ನಡೆಯುವ ಸರ್ಕಾರ, ಪ್ರಜೆಗಳಿಂದ ನಡೀತಕ್ಕಂಥ ಸರ್ಕಾರ, ಪ್ರಜೆಗಳೇ ನಡೆಸುವ ಸರ್ಕಾರವೇ ಸಂವಿಧಾನ ಅಂತಕ್ಕಂಥದ್ದು. ಅಂದ್ರೆ ಬ್ರಿಟಿಷ್ ಆಳ್ವಿಕೆಯಿಂದ ಸಾರ್ವಭೌಮತ್ವವನ್ನ ಭಾರತ ಪಡೆದುಕೊಳ್ತಕ್ಕಂಥದ್ದೇ ಸಂವಿಧಾನ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ. ಇಂಥ ಸಂವಿಧಾನ ಯಾವ ರೀತಿ ಬರ್ತಕ್ಕಂಥ ಹಿನ್ನೆಲೆಯನ್ನ ಹೊಂದಿದೆ? ಯಾಕಂದ್ರೆ ಸಂವಿಧಾನ ಅಂತಕ್ಕಂಥದ್ದು ಒಂದು ದಿನದಲ್ಲಿ ರಚನೆ ಆಗಿರ್ತಕ್ಕಂಥದ್ದಲ್ಲ. ಸಂವಿಧಾನದ ಇತಿಹಾಸವನ್ನು ನಾವು ತಗೊಂಡಾಗ ಇಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಸಂವಿಧಾನ ಗ್ರಂಥ ರಚನೆ ಆಗಬೇಕಾದ್ರೆ ಹಲವು ನಾಯಕರ ಹಲವು ಕಾಯ್ದೆಗಳ ಫಲ ಅಂತಕ್ಕಂಥದನ್ನ ಹೇಳಿಕೆ ಬಯಸ್ತೀನಿ.
ಒಂದು ಭಾರತವು ಗಣರಾಜ್ಯವಾದ ಪ್ರಯುಕ್ತ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಗಣರಾಜ್ಯ ಎಂದರೆ ರಿಪಬ್ಲಿಕ್ ಸ್ಟೇಟ್ ಅಂತ. ರಿಪಬ್ಲಿಕ್ ಸ್ಟೇಟಲ್ಲಿ ಪ್ರಜಾಪ್ರಭುತ್ವ ಅನ್ನೋದಿರುತ್ತೆ. ಆ ರಾಜ್ಯಾಧಿಕಾರವನ್ನು ಜನತೆಯೇ ಒಂದು ತೀರ್ಮಾನ ಕೈಗೊಂಡು ಚುನಾಯಿ ಚುನಾವಣೆ ಮುಖಾಂತರ ನಮ್ಮನ್ನು ಯಾರು ಆಳಬೇಕು, ಯಾರು ಆಳಬಾರ್ದು ಅನ್ನೋದನ್ನ ಒಂದು ತೀರ್ಮಾನ ಮಾಡೋಂಥದ್ದನ್ನ ರಿಪಬ್ಲಿಕ್ ಸ್ಟೇಟ್ ಅಥವಾ ಗಣರಾಜ್ಯ ಅಂತ ಕರಿತೇವೆ. ಇದಕ್ಕೆ ವಿರುದ್ಧವಾದದ್ದು ರಾಜಪ್ರಭುತ್ವ. ರಾಜಪ್ರಭುತ್ವ ಅಂದರೆ ಮೊನಾರ್ಕ್ ಸ್ಟೇಟ್ ಅಥವಾ ಮೊನಾರ್ಕಿ ಅಂತಾನೂ ಕರೀತಾ ಇರ್ತಾರೆ.
ಈ ಮೊನಾರ್ಕಿಯಲ್ಲಿ ಏನಾಗುತ್ತೆ, ಅಧಿಕಾರ ಅನ್ನೋದನ್ನ ಜನತೆ ಡಿಸೈಡ್ ಮಾಡೋದಿಲ್ಲ. ವಂಶ ಪಾರಂಪರ್ಯವಾಗಿ ಯಾರು ರಾಜ ಇರ್ತಾನೆ, ರಾಜನ ಮಗ ಆಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ವಂಶ ಪಾರಂಪರ್ಯವಾಗಿ ಅಧಿಕಾರವು ಒಬ್ಬರಿಂದ ಇನ್ನೊಬ್ಬರಿಗೆ ಹರಿತಾ ಬರ್ತದೆ. ಇದರಿಂದ ಇದರಲ್ಲಿ ಪಾರದರ್ಶಕತೆ ಅನ್ನೋದಿರೋದಿಲ್ಲ, ಯಾ ಅರ್ಹತೆ ಅನ್ನೋದಿರೋದಿಲ್ಲ. ಕೇವಲ ಇದು ಇಂಥ ಒಂದು ಮನೆತನ ಅಥವಾ ಒಂದು ಸಂಸ್ಥಾನದಿಂದ ಬಂದಿದ್ದಾರೆ ಅನ್ನೋದ್ರಿಂದ ಒಂದೇ ಒಂದು ಕಾರಣದಿಂದ ಅಧಿಕಾರವು ಅವ್ರಿಗೆ ಸಿಗ್ತಾ ಇರ್ತದೆ. ಈಗ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದು ಸಂವಿಧಾನದ ಕರಡನ್ನು ಅಂಗೀಕಾರ ಮಾಡಲ ಮಾಡ್ತಾರೆ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕಾರ ಆದರೂ ಕೂಡ ಅನೇಕ ತಿದ್ದುಪಡಿಗಳಾಗಿ ಪರಿಷ್ಕರಣೆಗಳಾಗಿ ದಿನಾಂಕ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಇದನ್ನ ಜಾರಿಗೆ ತರ್ತಾರೆ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದೇ ಯಾಕೆ ಇದನ್ನ ಜನವರಿ ಜಾರಿಗೆ ತರ್ತಾರೆ ಅಂದ್ರೆ, ಜನವರಿ ಇಪ್ಪತ್ತಾರು ಅನ್ನೋದ್ರ ಈ ಪ್ರಾಮುಖ್ಯತೆ ಏನು ಅಂತ ಹೇಳ ಹೇಳ್ಬೇಕಂದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತಾರು ಲಾಹೋರ್ನ ಭಾರತೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯವು ಭಾರತದ ಅಥವಾ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮುಖ್ಯ ಗುರಿ ಹಾಗೂ ಜನವರಿ ಇಪ್ಪತ್ತಾರನ್ನ ಸಂಪೂರ್ಣ ಸ್ವರಾಜ್ಯ ದಿನ ಅಥವಾ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಡೇ ಅಂತ ಒಂದು ಜ ಒಂದು ಘೋಷಣೆ ಮಾಡಲಾಗ್ತದೆ. ಆ ಒಂದು ಒಂದು ಪ್ರಾಮುಖ್ಯತೆಯಿಂದ ಜನವರಿ ಇಪ್ಪತ್ತಾರರಂದೇ ನಾವು ನಮ್ಮ ಸಂವಿಧಾನವನ್ನ ಅಂಗೀಕಾರ ಮಾಡ್ತೀವಿ. ಈ ರಾಜಪ್ರಭುತ್ವ ಅಥವಾ ಮೊನಾರ್ಕಿ ವಿರುದ್ಧ ನಾವು ನೋಡ್ಬೇಕಂದ್ರೆ ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲೇ ಅಮೇರಿಕನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಮತ್ತು ಸಾವಿರದ ಒಂಬೈನೂರ ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ಫ್ರೆಂಚ್ ರೆವಲ್ಯೂಷನ್, ಫ್ರೆಂಚ್ ದಂಗೆ ಅಂತ ಕೂಡ ಕರೀತಾರೆ. ಈ ಎರಡು ಒಂದು ರಾಜಪ್ರಭುತ್ವದಿಂದ ನಮಗೆ ತಿಳಿದಂತ ಮಟ್ಟಿಗೆ ಈ ಎರಡು ಘಟನೆಗಳು ತುಂಬಾ ಪ್ರಮುಖವಾದದ್ದು. ಯಾಕೆ ಅಂದ್ರೆ ಅಲ್ಲಿಂದ ಒಂದು ರಾಜಪ್ರಭುತ್ವದ ವಿರುದ್ಧ ಜನ ದಂಗೆ ಏಳೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಈ ದಂಗೆಗಳ ಉದ್ದೇಶ ಏನಾಗಿರ್ತದೆ ಅಂದ್ರೆ, ರಾಜ್ಯಾಧಿಕಾರವು ಜನತೆಯ ಒಪ್ಪಿಗೆಯಂತೆ ರೂಪುಗೊಂಡು ಚಲಾಯಿಸಲ್ಪಡಬೇಕು ಹಾಗೂ ಅದು ಮಾನವೀಯ ಮೂಲಭೂತ ಹಕ್ಕುಗಳಿಗೆ ಅನುಗುಣವಾಗಿರಬೇಕು ಅಂತ ಒಂದು ಉದ್ದೇಶವನ್ನ ಇಟ್ಕೊಂಡಿರ್ತಾರೆ. ಅಥವಾ ಪರೋಕ್ಷವಾಗಿ ಅಧಿಕಾರ ಪಡೆದು ನಿಗದಿತ ಅವಧಿಯ ಒಳಗೆ ಪಾಲನೆ ಮಾಡುವುದು ಹಾಗೂ ಚುನಾಯಿತರಿಂದ ಒಂದು ಅಧಿಕಾರ ನಡೆಸತಕ್ಕಂಥದ್ದು ಈ ಒಂದು ದಂಗೆಗಳ ಉದ್ದೇಶ ಆಗಿರ್ತದೆ. ಮತ್ತೆ ನಮ್ಮ ಸಂವಿಧಾನದಲ್ಲಿ ಇರುವಂತಹ ಮೂಲಭೂತ ಹಕ್ಕುಗಳನ್ನ ಕೂಡ ನೀವು ಗಮನಿಸಿದ್ರೆ ಇದರ ಮೂಲ ಇರುವಂತದ್ದು ಕೂಡ ಬಿಲ್ ಆಫ್ ರೈಟ್ಸ್ ಅಂತ. ಅಂದ್ರೆ ಬ್ರಿಟಿಷರ ಒಂದು ಅದು ಆಗ ಆಗಿನ ಬ್ರಿಟಿಷ್ ಸಂಸ್ಥಾನದಲ್ಲಿ ಬಿಲ್ ಆಫ್ ರೈಟ್ಸ್ ಅಥವಾ ಚಾರ್ಟರ್ ಆಫ್ ರೈಟ್ಸ್ ಅಂತ ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲೇ ಒಂದು ಅಂಗೀಕಾರ ಆಗುತ್ತೆ. ಅಲ್ಲಿ ಏನಂತ ಹೇಳ್ತಾರೆ ಅಂದ್ರೆ, ಒಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಮೂಲತಃ ಒಂದು ಹಕ್ಕುಗಳನ್ನ ಇರಲೇಬೇಕು. ರಾಜ ನೀಡುವಂತಹ ಹಕ್ಕುಗಳೆಲ್ಲ ಒಬ್ಬ ಮನುಷ್ಯನಾಗಿ ಹುಟ್ಟಿದ ತಕ್ಷಣನೇ ಒಬ್ಬ ಮನುಷ್ಯನಿಗೆ ಇರಲೇಬೇಕಾದಂತಹ ಹಕ್ಕುಗಳು ಅಂತ ಹೇಳ್ಬಿಟ್ಟು ಆ ಬಿಲ್ಲಲ್ಲಿ ಹೇಳ್ತಾರೆ. ಅದನ್ನೇ ನಾವು ಅದರಲ್ಲಿಂದನೇ ನಾವು ಎರವಲನ್ನ ಪಡ್ಕೊಂಡು ನಮ್ಮ ಮೂಲಭೂತ ಹಕ್ಕುಗಳನ್ನ ಕೂಡ ಇಲ್ಲಿ ರೂಪಿಸ್ಕೊಂಡಿದ್ದೇವೆ.
ಈಗ ನಾನು ಕೊನೆಯದಾಗಿ ಹೇಳ್ಬೇಕನ್ನೋಕೆ ಮುಂಚೆ ನಮ್ಮ ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರು ಹಾಗೂ ಆ, ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಶಾಸಕರು ಆದಂತಹ ಮಾನ್ಯ ಎನ್ ಸಿ ಸುಧಾಕರ್ ಸರ್ ಅವರು ಚಿಂತಾಮಣಿಯನ್ನ ಪ್ಲಾಸ್ಟಿಕ್ ಮುಕ್ತ ತಾಲೂಕು ಅಂತ ಘೋಷಣೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಡಿಸ್ಟಿಕ್ನು ಕೂಡ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಅಂತ ಕೂಡ ಒಂದು ಆ, ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈ ಎಲ್ಲ ತ- ಮಕ್ಕಳು ಇದ್ದೀರಾ, ಪೋಷಕರು ಇದ್ದೀರಾ, ಸಾರ್ವಜನಿಕರು ಇದ್ದೀರಾ, ನಾನು ಪತ್ರಿಕೆಯ ಮುಖ ಮಾ- ಪತ್ರಿಕೆಯ ಮಾಧ್ಯಮದ ಮುಖಾಂತರ ಈ ವಿಷಯ ತಿಳಿ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಅನ್ನ ನಾವು ನಮಗೋಸ್ಕರ ಅಲ್ಲ, ಮುಂದಿನ ಪೀಳಿಗೆಗೋಸ್ಕರ ನಾವು ನಿಷೇಧ ಮಾಡಲೇಬೇಕು. ಈ ಪ್ಲಾಸ್ಟಿಕ್ ಮುಂದೆಗೆ ಇದು ಡಿಕಂಪೋಸಿಂಗ್ ರೇಟು ತುಂಬಾ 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 I mean decades ತಗೊಳುತ್ತೆ. ಹಂಗಾಗಿ ಇದರಿಂದ ನಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಮುಂದಿನ ಪೀಳಿಗೆ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಪ್ಲಾಸ್ಟಿಕ್ ಮುಕ್ತ ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಮಾಡಲೇಬೇಕಾಗ್ತದೆ. ಇದ್ರ ಜೊತೆಗೆ ಇನ್ನೊಂದು, ನಾನು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಇವತ್ತು ಅಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ಸಂವಿಧಾನ ಜಾಗೃತಿ ಜಾಥಾ ಅಂತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಇದು ಈ ಜಾಥಾವು ಎಲ್ಲಾ ಪಂಚಾಯತಿಗಳದ್ದು ಒಂದು ಒಂದು ಮುಖಾಂತರ ಪಾಸ್ ಆಗಿ ಜನರ ಕಡೆಯಿಂದ ಎಲ್ಲರಿಗೂ ಒಂದು ಸಂವಿಧಾನದ ಪ್ರಾಮುಖ್ಯತೆ ಬಗ್ಗೆ ಅರಿವು ಮೂಡಿಸುವಂತ ಒಂದು ಕೆಲಸ ಆಗ್ತದೆ. ಚಿಂತಾಮಣಿ ತಾಲೂಕು ಕೂಡ ಇದು ಬರ್ತದೆ. ಹಾಗಾಗಿ ಇದು ತಮ್ಮೆಲ್ಲರ ಗಮನಕ್ಕಿರ್ಲಿ ಅಂತ ನಾನು ವಿಷಯ ತಿಳಿಸ್ತಾ ಇದ್ದೀನಿ. ಕೊನೆಯದಾಗಿ ನಮ್ಮ ಸಂವಿಧಾನದ ಪೀಠಿಕೆ ಅಂದ್ರೆ ಪ್ರಿಯಾಂಬಲ್ ಅಲ್ಲಿ ಕೊನೆಯದಾಗಿ ಎರಡು ಸಾಲು ಇರ್ತದೆ. ಏನಿರ್ತದೆ? ಇಂಗ್ಲಿಷಲ್ಲಿ ಏನ್ ಹೇಳ್ತಾರೆ ಅಂದ್ರೆ, "We do hereby adopt, enact and give to ourselves this constitution" ಅಂತ. ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕಂದ್ರೆ, ನಾವೇ ಈ ಸಂವಿಧಾನವನ್ನು ಅಳವಡಿಸಿಕೊಂಡು ಜಾರಿಗೊಳಿಸಿ ನಾವಾಗಿಯೇ ನಮಗೆ ವಿಧಿಸ್ಕೊಳ್ತಾ ಇದೀವಿ ಅಂತ. ಇಲ್ಲಿನ ಅರ್ಥ- ತಾತ್ಪರ್ಯ ಅರ್ಥ ಮಾಡ್ಕೋಬೇಕು ನಾವು. ನಾವು ಅಂದ್ರೆ ಜನತೆ. ಈ ಒಂದು ಕ- ಸಂವಿಧಾನವನ್ನ ಜನತೆ ನಮಗೆ ನಾವೇ ವಿಧಿಸ್ಕೊಂಡು, ನಮಗೆ ನಾವೇ ಜಾರಿ ತಂದ್ಕೊಂಡು, ಇದನ್ನ ನಾವೇ ಅಳವಡಿಸ್ಕೊ ಕೊಡ್ತಾ ಇದೀವಿ. ಅಂದ್ರೆ ಇಲ್ಲಿ ನಮ್ಮ ಸಂವಿಧಾನದ ಮೂ- ಒಂದು ಬೇಸ್ಮೆಂಟ್ ಏನಿದೆ, ಒಂದು ಬುನಾದಿ ಏನಿದೆ, ಅದು ಬಂದ್ಬಿಟ್ಟು ನಮ್ಮ ಜನರೇ ಅನ್ನೋದನ್ನ, ಪ್ರಜಾಪ್ರಭುತ್ವ ಅನ್ನೋದನ್ನ ಈ ಸಾಲು ಹೇಳ್ತದೆ. ಈ ನನ್ನ ಅನಿಸಿಕೆಗಳನ್ನು ಇಷ್ಟು ಹೊತ್ತು ತಮ್ಮ.